ನಮ್ಮ ನಾಡಿನ ಹಾಗೂ ನಮ್ಮ ದೇಶದ ಹೆಮ್ಮೆಯ ವ್ಯಕ್ತಿಯಾಗಿರುವಂತಹ, ಈಗಾಗಲೇ ದಂತಕಥೆಯಾಗಿ ಉಳಿದಿರುವಂತಹ, ನಮ್ಮ ನಿಮ್ಮೆಲ್ಲರ ಹಾಗೂ ಇಡೀ ನಾಡಿಗೆ ಹಾಗೂ ದೇಶಕ್ಕೆ ಬೇಕಾದಂತಹ ಒಬ್ಬ ಅಪ್ರತಿಮ ವ್ಯಕ್ತಿಯಾದಂತಹ, ಲೋಕಾಯುಕ್ತ ಮುಖ್ಯಸ್ಥರಾಗಿ ಈ ಹಿಂದೆ ಸೇವೆ ಸಲ್ಲಿಸಿ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದಂತಹ ಎನ್ ಸಂತೋಷ್ ಹೆಗಡೆ ಸಾಹೇಬರು ನಮ್ಮ ಕರೆಯ ಮೇರೆಗೆ ಅಫ್ಜಲ್ಪುರದಲ್ಲಿ ನಡೆಯುವಂತಹ ಜಿಲ್ಲಾ ಮಟ್ಟದ ಕಾನಿಪ ಧ್ವನಿ ಸಮಾವೇಶದಲ್ಲಿ ಆ ಉದ್ಘಾಟನೆಗಾಗಿ ಒಪ್ಪಿಕೊಂಡಿರುತ್ತಾರೆ. ಸೆಪ್ಟೆಂಬರ್ 16ರಂದು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನಲ್ಲಿ ನಡೆಯುವಂಥ, ನಗರದಲ್ಲಿ ನಡೆಯುವಂತಹ Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಫ್ಜಲ್ಪುರ್ ಘಟಕ ಹಾಗೂ ಕಲಬುರಗಿ ಘಟಕದ ವತಿಯಿಂದ ಜಿಲ್ಲಾ ಮಟ್ಟದ ಪತ್ರಕರ್ತರ ಸಮಾವೇಶ ಏನು ನಡೀತಾ ಇದೆ, ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಆಗಿ ಜೊತೆಗೆ ಅಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅವರ ಅಮೃತ ಹಸ್ತದಿಂದ ನೆರವೇರಿಸೋದಕ್ಕೆ ಬರ್ತಾ ಇದ್ದಾರೆ. ಈ ಹಿಂದೆ ನಮ್ಮ ನಾಡು ಹಾಗೂ ದೇಶ ಕಂಡಂತ, ಹಿಂದೆ ಒಬ್ಬ ಮುಖ್ಯಮಂತ್ರಿಯನ್ನ ಒಳಗೊಂಡಂತೆ ಪ್ರಭಾವಿ ಮಂತ್ರಿಗಳನ್ನು ಸೆಂಟ್ರಲ್ ಜೈಲಿಗೆ ತಳ್ಳಿದಂಥ ಒಬ್ಬ ಏಕೈಕ ವ್ಯಕ್ತಿ ಏನಾದರೂ ನಮ್ಮ ದೇಶದಲ್ಲಿ ಇದರಂತಂತಂದ್ರೆ ಅದು ನಾವು ಹೆಮ್ಮೆಯಿಂದ ನಮ್ಮ Karnataka ದ ಸಂತೋಷ್ ಹೆಗಡೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆಗೆ ಅವರು ಒಂದು ಲೋಕಾಯುಕ್ತ ಒಂದು ಸಂಸ್ಥೆಯ ಮುಖ್ಯಸ್ಥರಾಗಿದ್ದುಕೊಂಡು ಜೊತೆಗೆ ಸುಪ್ರೀಂ ಕೋರ್ಟ್ನ ವಿಶ್ರಾಂತಿ ನ್ಯಾಯಾಧೀಶರಾಗಿ ನಿವೃತ್ತಿ ಹೊಂದಿದ್ದರೂ ಇವತ್ತು ಏನೂ ಆಸ್ತಿ ಮಾಡ್ಕೊಂಡಿಲ್ಲ. ಇವತ್ತು ಅವ್ರಿಗೆ ಇರೋಕೆ ಒಂದೇ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಪ್ಲಾಟ್ ಇದೆ. ಇವತ್ತು ಅವರಿಗೆ ಒಂದು 2 ಲಕ್ಷ ರೂಪಾಯಿ ಪೆನ್ಷನ್ ಬರ್ತದೆ. ಇವತ್ತಿಗೂ ತಮ್ಮ ವಕೀಲ ವೃತ್ತಿಯಲ್ಲಿ ತಮ್ಮ ಕಾಯಕವನ್ನು ಮುಂದುವರಿಸ್ತಾ ಇವತ್ತು ನಮ್ಮ ಕಾನಿಪ ಧ್ವನಿ ಸಂಘಟನೆಗೆ ನಾವು ಕರೆದಂಥ ಒಂದು 2-3 ಕಾರ್ಯಕ್ರಮಕ್ಕೆ ಹಾಜರಾಗಿ ನಮಗೆ ಅನೇಕ ರೀತಿಯಿಂದ ಮಾರ್ಗದರ್ಶನ ಹಾಗೂ ನಿಮ್ಮ ಸಂಘಟನೆಗೆ ಯಾವ ರೀತಿ ಬೇಕಂದ್ಬಿಟ್ಟು ಆ ರೀತಿ ನನ್ನ ಮಾರ್ಗದರ್ಶನ, ನನ್ನ ಸಲಹೆ ಸಹಕಾರ ಖಂಡಿತ ನೀಡ್ತಂದ್ಬಿಟ್ಟು ಹೇಳಿದ ಹಿನ್ನೆಲೆಯಲ್ಲಿ ನಮ್ಮ ಕಾನಿಪ ಧ್ವನಿಗೆ ಅದೊಂದು ದೊಡ್ಡ ಶಕ್ತಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ, ಆ ಒಂದು ವ್ಯಕ್ತಿ ಈ ಜಿಲ್ಲೆಗೆ ಬರಂತ ಸಂತೋಷ ಅಂತ ನಿಮಗೆ ತಿಳ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಇದರ ಮಹತ್ತರ ಜವಾಬ್ದಾರಿಯನ್ನು ನಮ್ಮ ಕಾನಿಪ ಧ್ವನಿ ಕಲಬುರಗಿ ಘಟಕದ ಜಿಲ್ಲಾಧ್ಯಕ್ಷ ಆದಂಥ ಮಲ್ಲಿಕಾರ್ಜುನ್ ಪಗಡೆ, ಅದರ ಜೊತೆಯಾಗಿ ನಮ್ಮ ಅಫ್ಜಲ್ಪುರ್ ತಾಲೂಕ್ ಘಟಕದ ಅಧ್ಯಕ್ಷರಾದಂಥ ಯಲ್ಲಾಲಿಂಗ್ ಪೂಜಾರಿ, ಇವರಿಬ್ಬರ ಮೇಲೆ ವಹಿಸ್ತಾ ಇದ್ದೇನೆ. ಇನ್ನು ಉಳಿದಂತೆ ಅಂದಿನ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ಜಿಲ್ಲೆ ಏನಿದಾವೆ, ಇವತ್ತು ನಮ್ಮ ಪಕ್ಕದಲ್ಲಿ ಬೀದರ್ ಜಿಲ್ಲಾಧ್ಯಕ್ಷ ಆದಂಥ ಮೋಸಿನ್ ಅಲಿ ಅವರು ನಮ್ಮ ಪಕ್ಕದಲ್ಲಿದ್ದಾರೆ. ಆ ಜಿಲ್ಲೆಯಿಂದನೂ ಪತ್ರಕರ್ತರು ಬರ್ತಾರೆ. ಅದ್ರ ಜೊತೆಗೆ ಬಾಗಲಕೋಟೆ, ವಿಜಯಪುರ, ಕೊಪ್ಪಳ ಹಾಗೂ ಈ ಸುತ್ತಮುತ್ತ ರಾಯಚೂರಿನಿಂದ ಒಂದು 5-6 ಜಿಲ್ಲೆಯಿಂದ ಪತ್ರಕರ್ತರನ್ನೊಳಗೊಂಡಂತೆ ಬಹಳಷ್ಟು ಜನ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದಾರಂತ ಹೇಳಕ್ಕೆ ನಾನು ಇಷ್ಟಪಡ್ತಾ, ಅಂದಿನ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿ ಆಗ್ಬೇಕು. ಆಮೇಲೆ ಅವತ್ತು ಅವ್ರೇನು ಒಂದು 4 ಹಿತನುಡಿಗಳು ನೀಡ್ತಾರೆ, ಜೀವನದ ಬಹಳಷ್ಟು ಒಂದು ಅತ್ಯಮೂಲ್ಯವಾದಂಥ ಮಾತುಗಳನ್ನ ಕೇಳಕ್ಕೆ ಬಹಳಷ್ಟು ಜನ ಕಾತರರಾಗಿರ್ತಾರೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಮಾತು ನಡೆ ನುಡಿನ ಅವತ್ತಿನ ದಿನ ನಾವು ನೀವೆಲ್ಲ ಕೇಳ್ಬಿಟ್ಟು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ, ಆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಆಗ್ಬೇಕಂದ್ಬಿಟ್ಟು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಆದಂಥ ಪಗಡೆ ಸರ್ ಅವರಿಗೂ ಹಾಗೂ ಯಲ್ಲಲಿಂಗ ಪೂಜಾರಿ ಅವರಿಗೂ ವಹಿಸಿದ್ದೀನಿ. ಪತ್ರಕರ್ತರ ಒಂದು ಜಿಲ್ಲಾ ಸಮಾವೇಶ. ಇಂದಿನ ಸ್ಥಿತಿಯಲ್ಲಿ ಪತ್ರಕರ್ತರ ಹಾದಿ ಕವಲು ದಾರಿಯಲ್ಲಿ ಸಾಗಿದೆ. ಯಾವ ಪತ್ರಕರ್ತರು ನೆಮ್ಮದಿಯಾಗಿ ಇವತ್ತು 90% ಭಾಗ ನೆಮ್ಮದಿಯಾಗಿ ಇಲ್ಲ, ಅವ್ರಿಗೆ ಯಾವುದೇ ರೀತಿಯಿಂದ ಸವಲತ್ತು ಇಲ್ಲ. ಆ ಒಂದು ವಿಚಾರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಬೇಕು. ಯಾವ ರೀತಿ ಮುಂದಿನ ದಿನದಲ್ಲಿ ಕಾನೂನು ಪ್ರಕ್ರಿಯೆಯಲ್ಲಿ ನಾವು ತೊಡಗಬೇಕಂತ ಒಂದು ಅವೇರ್ನೆಸ್ ಕಾರ್ಯಕ್ರಮದ ಜೊತೆಗೆ ಅಂದಿನ ಕಾರ್ಯಕ್ರಮಕ್ಕೆ ಅನೇಕ ಕಾಲೇಜಿನ ಡಿಗ್ರಿ ಸ್ಟೂಡೆಂಟ್ಸು ಬರ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಸಂತೋಷ್ ಹೆಗಡೆ ಅವರು ಮಾತು ಕೇಳ್ಬಿಟ್ಟು ಆ ಒಂದು ಇನ್ಸ್ಪೈರ್ ಆಗಂತ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ನಾವು ಇನ್ಸ್ಪೈರ್ ಆಗೋದ್ರ ಜೊತೆಗೆ ನಮ್ಮ ಮುಂದಿನ ಹಂತ ಏನಿದೆ, ನಾವು ಯಾವ ರೀತಿ ನ್ಯಾಯ ಪಡಿಬೋದು, ಯಾವ ರೀತಿ ಸಾಗ್ಬೇಕನ್ನೋ ದೃಷ್ಟಿಯಿಂದ ಈ ಒಂದು ಜಿಲ್ಲಾ ಸಮಾವೇಶ ಮಾಡಕ್ಕೆ ಹೊರಟಿದ್ದೀವಿ. ಇದ್ರ ಜೊತೆ ಜೊತೆಯಾಗಿ SSLC PUCನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ತೆರೆಮರೆಯ ಸಾಧಕರನ್ನು ಗುರುತಿಸಿ ಆ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮನೂ ಒಂದು ಅರ್ಥಪೂರ್ಣವಾಗಿ ಮಾಡ್ಬೇಕನ್ನೋ ಒಂದು ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಕ್ಕೆ ಹಮ್ಮಿಕೊಂಡಿದ್ದೀವಿ ಸರ್.
ರಾಜ್ಯದ ಜನತೆಗೆ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದಿನ ಆಗಲಿದೆ, ಅದು ಸೆಪ್ಟೆಂಬರ್ 16. ನಾವೆಲ್ಲರೂ ಕೂಡ ಸಾಕಷ್ಟು ಕಾತರದಿಂದ ಕಾಯ್ತಾ ಕುಳಿತಿದ್ದೇವೆ. ಯಾಕಂತ ಕೇಳಿದ್ರೆ ಸಂತೋಷ್ ಹೆಗಡೆ ಸರ್ ಅವರ ಹೆಸರನ್ನ ಕೇಳಿನೇ ರಾಜಕಾರಣಿಗಳಿಗೆ ನಡುಕ ಹುಟ್ಟುತ್ತೆ. ನಾವೆಲ್ಲರೂ ಚಿಕ್ಕವರಿರುವಾಗ ಅವರು ತೆಗೆದುಕೊಂಡಿರ್ತಕ್ಕಂಥ ಸಾಕಷ್ಟು ನಿರ್ಧಾರಗಳು, ಕಠಿಣ ನಿರ್ಧಾರಗಳು ನಮ್ಮೆಲ್ಲರಿಗೂ ಮಾದರಿ ಅಂತ ಈ ಸಂದರ್ಭದಲ್ಲಿ ಅನಿಸುತ್ತೆ. ಅವರು ನಮ್ಮ ಕಾರ್ಯಕ್ರಮಕ್ಕೆ ಒಂದೇನ್ ಡೇಟ್ ಕೊಟ್ಟಿದ್ದಾರಲ್ಲ, ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ನಮಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶವನ್ನ ಕೇವಲ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಕಲ್ಯಾಣ Karnataka ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜಿಲ್ಲಾ ಅಧ್ಯಕ್ಷ, ಪ್ರತಿಯೊಬ್ಬ ತಾಲೂಕಾ ಅಧ್ಯಕ್ಷ, ಪ್ರತಿಯೊಬ್ಬ ಸದಸ್ಯನ ಜವಾಬ್ದಾರಿ ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಯಶಸ್ವಿ ಮಾಡೋದು ಎಲ್ಲರ ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಮನವಿಯನ್ನ ಮಾಡ್ತೇನೆ. ಹಾಗಾಗಿ ನಾನು ಕೇವಲ ಜಿಲ್ಲಾಧ್ಯಕ್ಷನಾಗಿ, ಕಲಬುರಗಿ ಜಿಲ್ಲಾಧ್ಯಕ್ಷನಾಗಿ ನನ್ನ ಕೈಲಿ ಆಗ್ತಿರ್ತಕ್ಕಂಥ ಅಳಿಲು ಸೇವೆಯನ್ನ ಮಾಡ್ತೀನಿ. ಜೊತೆಗೆ ನಮ್ಮ ತಾಲೂಕ ಎಲ್ಲ ತಾಲೂಕಿನ ಜನತೆ ಜೊತೆಗೆ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರನ್ನ ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮ ಇಡೀ ರಾಜ್ಯ ಹಿಂದೆ ತಿರುಗಿ ನೋಡುವಂತೆ ನಾವೆಲ್ಲರೂ ಮಾಡೋಣ ಅನ್ನುವ ಒಂದು ಶಪಥವನ್ನ ಈ ಸಂದರ್ಭದಲ್ಲಿ ಮಾಡ್ತಾನೆ. ಈ ಒಂದು ಕಾರ್ಯಕ್ರಮ ಇಡೀ ಸ್ವಾಭಿಮಾನಿ ಪತ್ರಕರ್ತರಿಗೆ ಹೇಗಾಗಬೇಕು ಅಂತ ಕೇಳಿದ್ರೆ ಐತಿಹಾಸಿಕ ಕಾರ್ಯಕ್ರಮ, ಇದೊಂದು ಲಾಂಛನ ಆಗಬೇಕು ಇಡೀ ರಾಜ್ಯದಲ್ಲಿ ಅಂತ ಒಂದು ಕಾರ್ಯಕ್ರಮದ ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕೇವಲ ರಾಜ್ಯಾಧ್ಯಕ್ಷರು ಅಲ್ಲದೆ ಇಡೀ ರಾಜ್ಯದ ಮೂಲೆ ಮೂಲೆ ಇರತಕ್ಕಂಥ ಪತ್ರಕರ್ತರು ಆಗಮಿಸಬೇಕು, ಜೊತೆಗೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತೇನೆ.
ನಮಸ್ಕಾರ. ಇದೇ ಸೆಪ್ಟೆಂಬರ್ 16ರಂದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ಪಟ್ಟಣದಲ್ಲಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಸಮಾವೇಶ Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ನಡೀತಾ ಇದೆ. ಅದಕ್ಕೆ ವಿಶೇಷವಾಗಿ ದೇಶಕ್ಕೆ ಗುರುತಿಸಿಕೊಂಡಿರುವಂತಹ ನ್ಯಾಯಾಧೀಶರು ಆಗಿರುವಂತಹ ಹೆಗ್ಡೆ ಅವರು ಬರ್ತಾ ಇದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ Karnataka ಭಾಗದ ಪ್ರತಿಯೊಬ್ಬ ಪತ್ರಕರ್ತರು ಹಾಗೂ ಸಮಾಜ ಸೇವಕರು, ಎಲ್ಲಾ ಸಂಘಟನೆಯ ಹೋರಾಟಗಾರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕಂದು ಈ ಸುದ್ದಿಗೋಷ್ಠಿ ಮೂಲಕ ಕೇಳ್ಕೊತಾರೆ.
ಇವತ್ತು ಅಧಿಕಾರಿಗಳಲ್ಲಿ ನಡುಗು ಹುಟ್ಟಿಸುವಂತ ಒಂದು ಅಧಿಕಾರವನ್ನ ತೋರಿಸಿರ್ತಕ್ಕಂಥ ಒಂದು ಸಿಂಹ ಸ್ವಪ್ನ ಆಗಿರ್ತಕ್ಕಂಥ ಭ್ರಷ್ಟಾಚಾರಿಗಳಿಗೆ ಹಾಗೂ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿರ್ತಕ್ಕಂಥ ನಮ್ಮ ಸಂತೋಷ್ ಹೆಗಡೆ ಸಾಹೇಬರು, ನಿವೃತ್ತ ನ್ಯಾಯಾಧೀಶರು, ಅವರು ಇವತ್ತು ನಮ್ಮ ಕಲ್ಯಾಣ Karnataka ಭಾಗದ ಕಲಬುರಗಿ ಜಿಲ್ಲೆಯ ಒಂದು ಪತ್ರಕರ್ತರ ಸಮಾವೇಶಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥದ್ದೇ ನಮಗೆ ಒಂದು ಹೆಮ್ಮೆಯ ವಿಷಯ. ಇವತ್ತು ನಾವು ಎಲ್ಲ ಕಡೆ ನಾವು ನಮ್ಮ ಮಾಧ್ಯಮಗಳಲ್ಲಿ ನಾವು ಮೊದಲಿಂದ ನೋಡ್ಕೊಂಡು ಬಂದಾಗ ಮಾಧ್ಯಮಗಳಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಸಂತೋಷ್ ಹೆಗಡೆ ಸಾಹೇಬ್ರ ಹೆಸರನ್ನ ಕೇಳ್ತಾ ಬಂದಿದ್ದೇವೆ ಹಾಗೂ ನೋಡ್ತಾನು ಬಂದಿದ್ದೇವೆ. ಆದರೆ ಅವರನ್ನ ನಾವು ಎದುರುಗಡೆ ಬಂದು ಇವತ್ತು ಎಲ್ಲಾ ಜನರಿಗೆ, ಕಲಬುರಗಿ ಜನರಿಗೆ, ಕಲಬುರಗಿ ಭಾಗದ ಜನರಿಗೆ ಅವರ ಹಿತನುಡಿಗಳನ್ನ ಕೇಳುವಂತ ಒಂದು ಭಾಗ್ಯವನ್ನ ಇವತ್ತು ನಮ್ಮ ಸಂತೋಷ್ ಹೆಗಡೆಯವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸಲಹೆ ಸಹಕಾರದ ಮೇರೆಗೆ ಇವತ್ತು ಇಲ್ಲಿಗೆ ಬರ್ತಾ ಇದ್ದಾರೆ. ಅದು ಸೆಪ್ಟೆಂಬರ್ 16ನೇ ತಾರೀಕಿನಂದು ಕಲಬುರಗಿ ಜಿಲ್ಲೆಯ ಪತ್ರಕರ್ತರ ಸಮಾವೇಶಕ್ಕೆ ಆಗಮಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಅವರು ಬರುವುದಕ್ಕಿಂತ ಹೆಚ್ಚಾಗಿ ನಾವು ಅವರಿಂದ ಕಲಿಯುವಂತದ್ದು ಬಹಳ ಇದೆ, ಅವರ ಮಾತುಗಳನ್ನ ಆಲಿಸುವಂತದ್ದು ಬಹಳ ಇದೆ. ನಾವು ಪತ್ರಕರ್ತರಷ್ಟೇ ಅಲ್ಲ, ಕಲಬುರಗಿ ಜಿಲ್ಲೆಯ ಜನ ಅವರ ಮಾತುಗಳಿಗಾಗಿ ಕಾಯ್ತಾ ಇದ್ದಾರೆ ಅನ್ನುವಂಥದ್ದನ್ನ ಈ ಗೋಷ್ಠಿಯಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದಲ್ಲದೆ ನಮ್ಮ ಸಂಘದ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಪಗಡೆ ಸಾಹೇಬರಿಗೆ ಹಾಗೂ ನಮ್ಗೆ ಇವತ್ತು ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಅಂದ್ರೆ ನಮ್ಮಿಬ್ಬರಿಗೆ ಅಲ್ಲ, ಇದು ನಮ್ಮ ಸಂಘದ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಈ ಭಾಗದ ಎಲ್ಲ ನಮ್ಮ ಕಾನಿಪ ಧ್ವನಿ ಪತ್ರಕರ್ತರ ಸಂಘಕ್ಕೆ ವಹಿಸಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ಇಂಥ ಒಂದು ಸದುಪಯೋಗ ನಮಗೆ ಬೇರೆ ಯಾರೋ ಒಬ್ಬರು ಮಹಾನ್ ವ್ಯಕ್ತಿ ಬರ್ತಾರೆ ಅಂತೇಳಿ ಎಲ್ಲರಿಗೂ ಬಿಂಬಿಸ್ಕೊಳ್ಳುವಂತ ಒಬ್ಬ ಮಹಾನ್ ವ್ಯಕ್ತಿ ಬರ್ತಾರೆ ಅಂದ್ರೆ ಅಷ್ಟೊಂದು ಹೆಮ್ಮೆ ಆಗ್ತಿರ್ಲಿಲ್ವೇನೋ. ಅದು ಅಷ್ಟರ ಮಟ್ಟಿಗೆ ನಮಗೆ ಕೇವಲ ಒಂದು ದಿನಗಳ ಮಟ್ಟಿಗೆ, 2 ದಿನಗಳ ಮಟ್ಟಿಗೆ ನಮಗೆ ಖುಷಿ ಕೊಡ್ತೈತೇನೋ. ಆದ್ರೆ ಇದು ನಮ್ಮ ಜೀವನದಲ್ಲಿ ಒಂದು ಅಮೂಲ್ಯವಾದಂತ ಒಂದು ದಿನವಾಗಿ ನಮಗೆ ಸೆಪ್ಟೆಂಬರ್ 16 ತಾರೀಕಿನಂದು ನಮಗೆ ಆಗ್ತದೆ ಅನ್ನುವಂತ ಒಂದು ಉತ್ತಮ ಆಶಾಭಾವನೆಯಿಂದ ಈ ಕಾರ್ಯಕ್ರಮವನ್ನ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ಕಲಬುರಗಿ ಎಲ್ಲ ಜನರು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಾಗಿ ಎಲ್ಲರಲ್ಲಿ.